ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ, ಇದರಲ್ಲಿ ಏಳನೇ ಅವಧಿಯ ವಿಚಾರ ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆ. ಈ ಹಿಂದಿನ ತರಗತಿಯಲ್ಲಿ ನಾವು ವಿಜಯನಗರ ಆಡಳಿತದ ಕೇಂದ್ರಾಡಳಿತ, ಪ್ರಾಂತಾಡಳಿತ ಮತ್ತು ನಾಯಕರ ಪದ್ಧತಿಗಳನ್ನು ಗಮನಿಸಿದ್ವಿ. ಈ ಒಂದು ತರಗತಿಯಲ್ಲಿ ಕಂದಾಯ ಆಡಳಿತ, ಸೈನಿಕ ಆಡಳಿತ, ನ್ಯಾಯಾಡಳಿತ, ನಗರಾಡಳಿತ ಮತ್ತು ಗ್ರಾಮಾಡಳಿತಗಳನ್ನು ಗಮನಿಸೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈಗ ಒಂದೊಂದಾಗಿ ವಿಚಾರಗಳನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಂದಾಯ ಆಡಳಿತ. ವಿಜಯನಗರ ಅರಸರ ಅವಧಿಯಲ್ಲಿ ಭೂಕಂದಾಯ ಅತ್ಯಂತ ಪ್ರಮುಖ ಆದಾಯ ಆಗಿತ್ತು. ಇದನ್ನು ಶಿಸ್ತು ಅನ್ನೋ ಹೆಸರಿಂದಲೂ ಸಹ ಕರೀತಾ ಇದ್ರು. ಭೂಮಿಯನ್ನು ಅಳತೆ ಮಾಡಿ ಅದರಲ್ಲಿ ಬೆಳೀತಕ್ಕಂಥ ಬೆಳೆಗಳ ಸ್ವರೂಪದ ಆಧಾರದಲ್ಲಿ ಕಂದಾಯದ ಪ್ರಮಾಣವನ್ನು ನಿಗದಿಪಡಿಸಲಾಗ್ತಾ ಇತ್ತು. ಭೂಮಿಯನ್ನು ಅಳತೆ ಮಾಡೋದಕ್ಕೆ ಗಂಗಕೋಲು ಅನ್ನೋದು ಅತ್ಯಂತ ಪ್ರಸಿದ್ಧ ಕೋಲಾಗಿತ್ತು. ವಿಜಯನಗರದ ಆಡಳಿತದ ಅವಧಿಯಲ್ಲಿ ಚಾಲ್ತಿಗೆ ಬಂದಂಥ ಒಂದು ಅಳತೆ ಕೋಲು ಅದು ರಾಯರೇಖಾ. ಇದು ಸುಮಾರು ಹನ್ನೆರಡು ಅಡಿಗಳಷ್ಟು ಉದ್ದ ಇತ್ತು. ವಿಜಯನಗರದ ಅರಸರನ್ನ ರಾಯರು ಅಂತ ಕರೀತಾ ಇದ್ರು. ಈ ಹಿನ್ನೆಲೆಯಲ್ಲಿ ಇವರು ಜಾರಿಗೆ ತಂದಂಥ ಕೋಲನ್ನು ರಾಯರೇಖಾ ಅನ್ನೋ ಹೆಸರಿಂದ ಕರೀತಾ ಇದ್ರು. ಇನ್ನು ಕಂದಾಯದ ಪ್ರಮಾಣ, ಅದು ಮಳೆ ಆಧಾರಿತ ಖುಷ್ಕಿ ಭೂಮಿ ಆದರೆ ಒಟ್ಟು ಉತ್ಪಾದನೆಯ ಆರನೇ ಒಂದು ಭಾಗದಷ್ಟನ್ನು ವಿಧಿಸಲಾಗ್ತಾ ಇತ್ತು. ಅಥವಾ ನೀರಾವರಿ ಆಧಾರಿತ ತರಿ ಭೂಮಿ ಆದರೆ ಒಟ್ಟು ಉತ್ಪಾದನೆಯ ನಾಲ್ಕನೇ ಒಂದು ಭಾಗದಷ್ಟನ್ನು ಕಂದಾಯವಾಗಿ ವಿಧಿಸಲಾಗ್ತಾ ಇತ್ತು. ಅದೇ ರೀತಿ ತೋಟಗಾರಿಕೆ ಅಥವಾ ಬಾಗಾಯತು ಬೆಳೆಗಳಿಗೆ ಒಟ್ಟು ಉತ್ಪಾದನೆಯ ಅರ್ಧದಷ್ಟನ್ನು ಕಂದಾಯವಾಗಿ ವಿಧಿಸಲಾಗ್ತಾ ಇತ್ತು. ಇನ್ನು ರಾಜರು ದಾನ ಅಥವಾ ಕೊಡುಗೆಗಳು ಅಂತ ಕೊಟ್ಟಿರೋ ಭೂಮಿಗಳ ಮೇಲೆ, ಬಂಜರು ಭೂಮಿಗಳ ಮೇಲೆ ಯಾವುದೇ ರೀತಿಯ ತೆರಿಗೆಗಳನ್ನು, ಕಂದಾಯವನ್ನು ವಿಧಿಸ್ತಾ ಇರಲಿಲ್ಲ. ದೇವಾಲಯಗಳಿಗೆ ನೀಡಿದಂತಹ ದೇವಾದಾಯ ಭೂಮಿ, ಬ್ರಾಹ್ಮಣರ ಉಪಯೋಗಕ್ಕೋಸ್ಕರ ಕೊಟ್ಟಂತಹ ಅಗ್ರಹಾರಗಳು, ಖಾಸಗಿ ವ್ಯಕ್ತಿಗಳಿಗೋಸ್ಕರ ಕೊಟ್ಟಿರೋ ದತ್ತಿಗಳು, ಭೂದತ್ತಿಗಳು ಮತ್ತು ಬೆಳೆ ಬೆಳೆದೇ ಇರತಕ್ಕಂಥ ಬಂಜರು ಭೂಮಿಗಳ ಮೇಲೆ ಯಾವುದೇ ರೀತಿಯ ಕಂದಾಯಗಳನ್ನು ವಿಧಿಸ್ತಾ ಇರಲಿಲ್ಲ. ನೀರಾವರಿಯ ವಿಚಾರಕ್ಕೆ ಬಂದಾಗ ವಿಜಯನಗರದ ಅವಧಿಯಲ್ಲಿ ನಾವು ಕಾಣ್ತಕ್ಕಂಥದ್ದು ಕೆರೆ, ಕಾಲುವೆಗಳು, ಬಾವಿಗಳು ಮತ್ತು ಹೊಳೆಗಳಿಗೆ ಕಟ್ಟಿರ್ತಕ್ಕಂತಹ ಕಟ್ಟೆಗಳು ನೀರಾವರಿಯ ಪ್ರಮುಖ ಮೂಲಗಳಾಗಿದ್ವು. ಇವು ರಾಜರಂದೇ ಕಟ್ಟಿಸ್ತಾ ಇರಲಿಲ್ಲ, ಸ್ಥಳೀಯ ಅಧಿಕಾರಿಗಳೇ ಇವನ್ನ ಹೆಚ್ಚಾಗಿ ನಿರ್ಮಾಣ ಮಾಡಿರೋದು ನಾವು ಕಾಣ್ತೇವೆ. ಸ್ಥಳೀಯ ಅಧಿಕಾರಿಗಳಾಗಿದ್ದಂತಹ ಪ್ರಭುಗಾವುಂಡ, ನಾಡಪ್ರಭುಗಳು ಇಂಥವರು ಈ ಒಂದು ಕೆರೆ, ಕಾಲುವೆ, ಬಾವಿಗಳನ್ನು ಕಟ್ಟಿಸ್ತಾ ಇದ್ರು. ಇವುಗಳ ಮೂಲ ಉದ್ದೇಶ ನೀರಾವರಿ ಭೂಮಿಯನ್ನು ಹೆಚ್ಚು ಮಾಡೋದು ಮತ್ತು ಆ ಮುಖಾಂತರ ಕೃಷಿಯನ್ನು ಅಭಿವೃದ್ಧಿ ಮಾಡೋದು ಆಗಿತ್ತು. ನಂತರ ಸಾಮಾನ್ಯವಾಗಿ ಈ ಥರ ಕಟ್ಟಿಸಿದಾಗ ಆ ಒಂದು ಪ್ರದೇಶದಲ್ಲಿ, ನಿರ್ಮಾಣ ಆಗಿರೋ ಒಂದು ಪ್ರದೇಶದಲ್ಲಿ ಮೊದಲ ಕೆಲವು ವರ್ಷಗಳವರೆಗೆ ಭೂಕಂದಾಯದಿಂದ ವಿನಾಯಿತಿಯನ್ನು ಸಹ ನೀಡಲಾಗ್ತಾ ಇತ್ತು. ಮತ್ತು ಒಂದು ವೇಳೆ ಈ ಒಂದು ಕೆರೆಗಳ ದುರಸ್ತಿ ಇಂತಹ ಸಂದರ್ಭಗಳಲ್ಲಿ ಸ್ಥಳೀಯ ಆಡಳಿತ ಅವುಗಳನ್ನು ನೋಡ್ಕೊಳ್ತಾ ಇತ್ತು. ಅವುಗಳ ಖರ್ಚು ವೆಚ್ಚಗಳನ್ನು ಆ ಕಂದಾಯದಿಂದ ಅವರು ಭರಿಸಬಹುದಾಗಿತ್ತು. ನಂತರ ಭೂಕಂದಾಯವನ್ನು ಯಾವ ರೀತಿ ಸಲ್ಲಿಸಬೇಕಾಗಿತ್ತು ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಇಲ್ಲಿ ನಾವು ಗಮನಿಸೋದು, ಭೂಕಂದಾಯವನ್ನು ಎರಡೂ ರೀತಿಯಲ್ಲೂ ಸಂಗ್ರಹಿಸಲಾಗ್ತಾ ಇತ್ತು. ಒಂದೊಮ್ಮೆ ನಗದು ರೂಪದಲ್ಲಿ ಭೂಕಂದಾಯವನ್ನು ಸಂಗ್ರಹಿಸಿದಾಗ ಅದನ್ನು ಸುವರ್ಣಾದಾಯ ಅಂತ ಕರೀತಾ ಇದ್ರು. ಒಂದೊಮ್ಮೆ ದವಸದ ರೂಪದಲ್ಲಿ ಸಂಗ್ರಹಿಸಿದಾಗ ಅದನ್ನು ದವಸಾದಾಯ ಅಂತ ಕರೀತಾ ಇದ್ರು. ಒಟ್ಟಿನಲ್ಲಿ ರೈತರು ಭೂಕಂದಾಯವನ್ನು ನಗದು ರೂಪದಲ್ಲಿ ಅಥವಾ ಧಾನ್ಯದ ರೂಪದಲ್ಲಿ ಸಲ್ಲಿಸಬಹುದಾಗಿತ್ತು. ಒಂದು ವೇಳೆ ಅತಿವೃಷ್ಟಿ, ಅನಾವೃಷ್ಟಿ ಅಥವಾ ರಾಜನ ಸೈನ್ಯದ ಸೈನ್ಯದ ಕಾಲಿಗೆ ಸಿಕ್ಕು ಏನಾದರೂ ದಂಡಯಾತ್ರೆಗಳ ಸಂದರ್ಭದಲ್ಲಿ ಬೆಳೆ ನಷ್ಟ ಆಯಿತು ಅಂತಂದರೆ ಅಂತಹ ಸಂದರ್ಭಗಳಲ್ಲಿ, ವಿಶೇಷ ಸಂದರ್ಭಗಳಲ್ಲಿ ತೆರಿಗೆಯನ್ನು ಮನ್ನಾ ಮಾಡೋದಕ್ಕೆ ಅಥವಾ ಭೂಕಂದಾಯವನ್ನು ಕೈ ಬಿಡೋದಕ್ಕೆ ಸಹ ಅವಕಾಶಗಳನ್ನು ಸ್ಥಳೀಯ ಅಧಿಕಾರಿಗಳಿಗೆ ನೀಡಲಾಗಿತ್ತು. ಇನ್ನು ಈ ಕಂದಾಯವನ್ನು ಸಂಗ್ರಹಿಸ್ತಾ ಇದ್ದಂತಹ ಪ್ರಮುಖ ಅಧಿಕಾರಿಗಳಂದರೆ ಗೌಡ, ಸೇನಬೋವ, ಕುಲಕರ್ಣಿ. ಇವರು ಗ್ರಾಮೀಣ ಮಟ್ಟದಲ್ಲಿ ಇವರು ಈ ಒಂದು ಕಂದಾಯವನ್ನು ಸಂಗ್ರಹಿಸಿ ಸ್ಥಳೀಯ ಪಾಳೆಗಾರ ಅಥವಾ ನಾಯಕನಿಗೆ ಅದನ್ನು ಹಸ್ತಾಂತರಿಸ್ತಾ ಇದ್ರು. ಗ್ರಾಮೀಣ ಮಟ್ಟದ ಖರ್ಚುಗಳನ್ನು ತೆಗೆದು ಉಳಿದ ಹಣವನ್ನು ನಾಯಕರಿಗೆ ಹಸ್ತಾಂತರಿಸ್ತಾ ಇದ್ರು. ನಾಯಕ ಈ ರೀತಿ ಎಲ್ಲ ಹಳ್ಳಿಗಳಿಂದ ಸಂಗ್ರಹ ಆದಂತಹ ಕಂದಾಯದಲ್ಲಿ ಅವನ ಖರ್ಚುಗಳನ್ನು ತೆಗೆದು ಉಳಿದಿರೋ ಹಣವನ್ನು ರಾಜ್ಯದ ಖಜಾನೆಗೆ ಅವನು ಸಲ್ಲಿಸ್ತಾ ಇದ್ದ. ಹೀಗಾಗಿ ಕಂದಾಯ ಸಂಗ್ರಹಣೆಗೋಸ್ಕರ ಪ್ರತ್ಯೇಕವಾದಂಥ ಅಧಿಕಾರಿ ವರ್ಗ ಇರಲಿಲ್ಲ. ಆಯಾ ಹಂತದಲ್ಲಿ ಯಾರು ಅಧಿಕಾರವನ್ನು ನಡೆಸ್ತಾ ಇದ್ರೋ ಅದೇ ಅಧಿಕಾರಿಗಳೇ ಕಂದಾಯವನ್ನು ಸಹ ಸಂಗ್ರಹಿಸ್ತಾ ಇದ್ರು ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು. ಇನ್ನು ವಿಜಯನಗರದ ವ್ಯವಸಾಯದಲ್ಲಿ ನಾವು ಕಾಣ್ತಕ್ಕಂಥ ಪ್ರಮುಖ ಬೆಳೆಗಳು ಆಹಾರ ಧಾನ್ಯಗಳಾದಂತಹ ಭತ್ತ, ಜೋಳ, ರಾಗಿ, ಎಣ್ಣೆಕಾಳು ಇಂಥವು, ಈ ರಫ್ತು ಮೌಲ್ಯ ಹೊಂದಿದ್ದಂತಹ ಸಂಬಾರ ಪದಾರ್ಥಗಳು ಮತ್ತು ಕಡಲೆ, ಬೇಳೆ, ತೊಗರಿ ಇಂತಹ ದ್ವಿದಳ ಧಾನ್ಯಗಳು ಮತ್ತು ಕೃಷಿಯ ಕಚ್ಚಾ ವಸ್ತುಗಳು ಅಂತಂದೇ ಗುರುತಿಸಬಹುದಾಗಿರೋ ಹತ್ತಿ, ಕಬ್ಬು, ತೆಂಗು ಇಂಥವು, ಜೊತೆಗೆ ಹಣ್ಣುಗಳನ್ನು ಸಹ ವಿಜಯನಗರದ ಪ್ರದೇಶಗಳಲ್ಲಿ ಬೆಳೆಯಲಾಗ್ತಾ ಇತ್ತು. ಒಟ್ಟಾರೆ ವಿಜಯನಗರದ ವಿಶಾಲ ಪ್ರದೇಶದಲ್ಲಿ ಆಹಾರ ಧಾನ್ಯಗಳು, ತೋಟಗಾರಿಕೆ ಬೆಳೆಗಳು, ನೀರಾವರಿ ಬೆಳೆಗಳು ಮತ್ತು ಸಂಬಾರ ಪದಾರ್ಥಗಳನ್ನು ಯಥೇಚ್ಛವಾಗಿ ಬೆಳೆಯಲಾಗ್ತಾ ಇತ್ತು. ಇದು ನಾವಿಲ್ಲಿವರೆಗೆ ಕೃಷಿ ಆಡಳಿತವನ್ನು ಅಥವಾ ಕೃಷಿ ಕಂದಾಯಗಳನ್ನು ನಾವು ಗಮನಿಸಿದ್ವಿ. ಇನ್ನು ವಿಜಯನಗರದ ಆಡಳಿತ ಮೂಲಗಳನ್ನು ಅಥವಾ ಕಂದಾಯದ ಮೂಲಗಳನ್ನು ನೋಡಿದಾಗ ಕೃಷಿಯೇತರ ತೆರಿಗೆಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಇದ್ದಿದ್ದನ್ನು ನಾವು ಕಾಣ್ತೇವೆ. ಕೃಷಿಯೇತರ ತೆರಿಗೆಗಳಲ್ಲಿ ವೈಯಕ್ತಿಕ ವ್ಯಕ್ತಿಗಳು ಮತ್ತು ಗ್ರಾಮಗಳ ಮೇಲೆ ಸಾಮೂಹಿಕವಾಗಿ ವಿಧಿಸ್ತಾ ಇದ್ದಂತಹ ಮನೆ ಕಂದಾಯ, ಗೋಮಾಳ ಅಥವಾ ಹುಲ್ಲುಗಾವಲು ತೆರಿಗೆಗಳನ್ನು ಸಹ ತೆರಿಗೆಗಳನ್ನು ನಾವು ಕಾಣ್ಬೋದು. ಪ್ರತಿಯೊಬ್ಬ ವ್ಯಕ್ತಿ ಅವನು ಹೊಂದಿದ್ದಂಥ ಮನೆ ಮೇಲೆ ಮತ್ತು ಪ್ರತಿಯೊಂದು ಗ್ರಾಮ ಅದು ಹೊಂದಿರತಕ್ಕಂತಹ ಹುಲ್ಲುಗಾವಲುಗಳ ಮೇಲೆ ಅವರು ತೆರಿಗೆಯನ್ನು ಕೊಡಬೇಕಾಗಿತ್ತು. ಮತ್ತು ವೃತ್ತಿ ಮತ್ತು ಕೈಗಾರಿಕೆಗಳಿಗೆ ಸಂಬಂಧಿಸಿದಂತಹ ಸಹ ತೆರಿಗೆಗಳನ್ನು ವಿಧಿಸಲಾಗ್ತಾ ಇತ್ತು. ವೇಶ್ಯಾವಾಟಿಕೆ, ನೇಕಾರರ ಮಗ್ಗ, ತೆಲ್ಲಿಗರ ಗಾಣ, ಕಬ್ಬಿನ ಆಲೆ ಮನೆಗಳು, ಉಪ್ಪು ತಯಾರಿಕೆ, ಗೊಂಬೆಗಳ ತಯಾರಿಕೆ ಮತ್ತು ವಿವಿಧ ರೀತಿಯ ಗಣಿಗಾರಿಕೆಗಳ ಮೇಲೂ ಸಹ ತೆರಿಗೆಗಳನ್ನು ವಿಧಿಸಲಾಗ್ತಾ ಇತ್ತು.
ಅಬ್ದುಲ್ ರಜಾಕ್ ಒಂದು ಆಸಕ್ತಿಕರ ವಿಷಯವನ್ನು ಅವರು ನಮೂದಿಸಿದ್ದಾರೆ. ವಿಜಯನಗರ ರಾಜಧಾನಿಯಲ್ಲಿ ವೇಶ್ಯೆಯರಿಂದ ಸಂಗ್ರಹಿಸ್ತಾ ಇದ್ದಂತಹ ಕಂದಾಯದಲ್ಲಿ ಅರಮನೆಯ ಅಂಗರಕ್ಷಕರ ವೇತನವನ್ನು ಪಾವತಿ ಮಾಡಲಾಗ್ತಾ ಇತ್ತು ಅನ್ನೋ ಒಂದು ಅಂಶವನ್ನು ಅವನು ನಮೂದಿಸ್ತಾನೆ. ಅಂದರೆ ಈ ಒಂದು ವೃತ್ತಿ ಮತ್ತು ಕೈಗಾರಿಕೆಗಳಿಂದ ಬರ್ತಾ ಇದ್ದಂಥ ಕಂದಾಯದ ಪ್ರಮಾಣ ಅದು ಗಣನೀಯವಾಗಿತ್ತು, ದೊಡ್ಡ ಪ್ರಮಾಣದಲ್ಲೇ ಇದು ಸಂಗ್ರಹವಾಗ್ತಾ ಇತ್ತು ಈ ಮೊತ್ತ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ಇವುಗಳ ಜೊತೆಗೆ ವ್ಯಾಪಾರಿ ಚಟುವಟಿಕೆಗಳ ಮೇಲೂ ಸಹ ತೆರಿಗೆಗಳನ್ನು ವಿಧಿಸಲಾಗ್ತಾ ಇತ್ತು. ಮಾರ್ಗಸುಂಕ ಅನ್ನೋದು ಇದರಲ್ಲಿ ಅತ್ಯಂತ ಪ್ರಮುಖವಾಗಿರೋದು. ಒಂದು ಒಬ್ಬ ವ್ಯಾಪಾರಿ ಸರಕುಗಳ ಸಮೇತ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸಂಚಾರ ಮಾಡಬೇಕಾದ್ರೆ ಆಯಾ ಪ್ರದೇಶಗಳಲ್ಲಿ ಅವ್ನು ಕೊಡಬೇಕಾಗಿದ್ದಂತಹ ಕಸ್ಟಮ್ಸ್ ಸುಂಕ ಏನಿದೆ ಅದನ್ನು ಮಾರ್ಗ ಸುಂಕ ಅಂತ ಕರೀತಾ ಇದ್ರು. ದೊಡ್ಡ ಪ್ರದೇಶಗಳ ದೊಡ್ಡ ನಗರಗಳ ಮಾರುಕಟ್ಟೆಗಳಿಗೆ ಪ್ರವೇಶ ಮಾಡಬೇಕಾದ್ರೆ ಪ್ರವೇಶ ಶುಲ್ಕ ಅಥವಾ ಆಕ್ಟ್ರಾಯ್ ಸುಂಕವನ್ನು ಕೊಡಬೇಕಾಗ್ತಾ ಇತ್ತು. ಸಂತೆಗಳು ಮತ್ತು ಜಾತ್ರೆಗಳಲ್ಲಿ ವಸ್ತುಗಳನ್ನು ಮಾರಾಟ ಮಾಡೋದಕ್ಕೆ ಸಂತೆ ತೆರೆ ಅಥವಾ ಸಂತೆ ಸುಂಕವನ್ನು ಸಹ ನೀಡಬೇಕಾಗ್ತಾ ಇತ್ತು. ಮತ್ತು ಇದು ಸಾಮಾನ್ಯವಾಗಿ ಆಯಾ ವ್ಯಾಪಾರಿಗಳು ಯಾವ ಪ್ರಮಾಣದಲ್ಲಿ ಸರಕನ್ನು ತಂದಿದ್ದಾರೆ ಅನ್ನೋದು ತಂದ ತಂದಿದ್ದಾರೆ ಅನ್ನೋದನ್ನು ಬಂಡಿಗಳ ಲೆಕ್ಕದಲ್ಲಿ ಅಥವಾ ಹೊರೆಗಳ ಲೆಕ್ಕದಲ್ಲಿ ಈ ಒಂದು ತೆರಿಗೆಯನ್ನು ವಿಧಿಸಲಾಗ್ತಾ ಇತ್ತು. ಇವನ್ನು ಹೊರತುಪಡಿಸಿ ಕೆಲವು ಸಾಮಾಜಿಕ ಆಚರಣೆಗಳ ಮೇಲೂ ಕೂಡ ತೆರಿಗೆ ವಿಧಿಸ್ತಾ ಇದ್ದಿದ್ದನ್ನು ನಾವು ಕಾಣ್ತೇವೆ. ಮದುವೆ ಮೇಲೆ, ಮದುವೆ ಸಂದರ್ಭದಲ್ಲಿ, ಮರು ಮದುವೆ ಅಥವಾ ಕೂಡಿಕೆ ಸಂದರ್ಭದಲ್ಲಿ, ಆ ಒಂದು ಪ್ರದೇಶ ಅಥವಾ ಊರಿನಲ್ಲಿ ದೇವಾಲಯಗಳನ್ನು ನಿರ್ಮಾಣ ಮಾಡಬೇಕಾದ್ರೆ, ರಾಜನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಅಥವಾ ಸಾಮೂಹಿಕವಾಗಿ ನಡೀತಾ ಇದ್ದಂತಹ ಯಾವುದೇ ಸಾರ್ವಜನಿಕ ಆಚರಣೆಗಳ ಸಂದರ್ಭದಲ್ಲಿ ತೆರಿಗೆಗಳನ್ನು ವಿಧಿಸಲಾಗ್ತಾ ಇತ್ತು. ಸೊ ಈ ರೀತಿ ಕೃಷಿಯೇತರ ತೆರಿಗೆಗಳಲ್ಲಿ ನಾವು ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ವಿಧಿಸ್ತಕ್ಕಂಥ ತೆರಿಗೆಗಳನ್ನು, ವೃತ್ತಿ ಮತ್ತು ಕೈಗಾರಿಕೆಗಳು ವ್ಯಾಪಾರಗಳ ಮೇಲೆ ವಿಧಿಸ್ತಕ್ಕಂಥ ತೆರಿಗೆಗಳನ್ನು ಹಾಗೂ ಸಾಮಾಜಿಕ ಆಚರಣೆಗಳ ಮೇಲಿನ ತೆರಿಗೆಗಳನ್ನು ಪ್ರಮುಖವಾಗಿ ಗಮನಿಸಬಹುದಾಗಿದೆ. ನಂತರ ಸೈನಿಕ ಆಡಳಿತ. ಫರ್ನಾವಾ ನ್ಯೂನಿಜ್ ಮತ್ತು ಅಬ್ದುಲ್ ರಜಾಕ್ ಇವರ ಹೇಳಿಕೆಗಳ ಪ್ರಕಾರ ಹೇಳೋದಾದರೆ, ಅದರಲ್ಲಿ ನಿರ್ದಿಷ್ಟವಾಗಿ ಅಬ್ದುಲ್ ರಜಾಕ್ನ ಹೇಳಿಕೆ ಪ್ರಕಾರ ವಿಜಯನಗರದ ರಾಜಧಾನಿಯಲ್ಲಿ ಸುಮಾರು ಐದು ಲಕ್ಷ ಸೈನಿಕರು ಇದ್ದರು ಅಂತ ಅವನು ಉಲ್ಲೇಖಿಸ್ತಾನೆ. ಆದರೆ ಬೇರೆ ಬೇರೆ ದಾಖಲೆಗಳನ್ನು ಮತ್ತು ವಸ್ತುಸ್ಥಿತಿಗಳನ್ನು ಪರಿಗಣಿಸಿ ನಾವು ಗಮನಿಸೋದಾದರೆ ವಿಜಯನಗರ ಆಸ್ಥಾನದ ಅಥವಾ ವಿಜಯನಗರದ ರಾಜಧಾನಿಯಲ್ಲಿ ಸುಮಾರು ಒಂದು ಲಕ್ಷದಷ್ಟು ಸೈನ್ಯ ಇತ್ತು ಅನ್ನೋ ಒಂದು ತೀರ್ಮಾನಕ್ಕೆ ಬರಬಹುದಾಗಿದೆ. ಈ ಒಂದು ಸೈನ್ಯ ರಾಜನ ನೇರ ನಿಯಂತ್ರಣದಲ್ಲಿತ್ತು ಮತ್ತು ಈ ಒಂದು ಸೈನ್ಯದ ಮೇಲ್ವಿಚಾರಣೆಯನ್ನು ಪ್ರಧಾನಿ, ದಂಡನಾಯಕರು ನೋಡ್ಕೊಳ್ತಾ ಇದ್ರು. ಅದರ ಆಡಳಿತ ವ್ಯವಸ್ಥೆಯನ್ನು, ಸೈನಿಕರ ಆಡಳಿತವನ್ನು, ಸೈನಿಕರ ಮೇಲ್ವಿಚಾರಣೆಯನ್ನು, ಅವರ ವೇತನ, ಅವರ ಜಹಗೀರುಗಳು ಇಂಥವನ್ನು ಪ್ರಧಾನಿಗಳು, ದಂಡನಾಯಕರು ನೋಡ್ಕೊಳ್ತಾ ಇದ್ರು. ದಂಡಯಾತ್ರೆಗಳ ಸಂದರ್ಭದಲ್ಲಿ ರಾಜನೇ ಈ ಸೈನ್ಯವನ್ನು ಮುನ್ನಡೆಸ್ತಾ ಇದ್ದ. ಸೈನಿಕರ ಇತರೆ ಆಡಳಿತದ ವ್ಯವಸ್ಥೆಗೋಸ್ಕರ, ಅವುಗಳ ನಿರ್ವಹಣೆಗೋಸ್ಕರ ದಳವಾಯಿ ಅನ್ನೋ ಒಬ್ಬ ಅಧಿಕಾರಿಗಳನ್ನು ನೇಮಿಸಲಾಗಿತ್ತು. ಈ ದಳವಾಯಿಗಳು ಒಂದಷ್ಟು ಸೈನಿಕರ ತುಕಡಿಗಳ ಮೇಲ್ವಿಚಾರಣೆಯನ್ನು ಮಾಡ್ತಾ ಇದ್ರು. ಈ ದಳವಾಯಿಗಳ ಅಧೀನದಂತೆ ಆ ಸೈನಿಕರ ತರಬೇತಿ, ಹಾಜರಾತಿ ಇಂಥವುಗಳ ಮತ್ತು ಶಸ್ತ್ರಾಸ್ತ್ರಗಳ ತಯಾರಿಕೆ ಇಂಥವುಗಳ ಮೇಲ್ವಿಚಾರಣೆಯನ್ನು ನಡೆಸಲಾಗ್ತಾ ಇತ್ತು. ವಿಜಯನಗರದ ಸೈನ್ಯದ ಶಕ್ತಿ ಇದ್ದಿದ್ದು ಅದರ ಅಶ್ವಪಡೆಯಲ್ಲಿ.
ಈ ಈ ಒಂದು ಕುದುರೆಗಳನ್ನು ಅರಬ್ಬರ ಕಾಲದಲ್ಲಿ ಅರಬ್ಬರ ಮುಖಾಂತರ ಅರೇಬಿಯಾದಿಂದ ಮತ್ತು ಪರ್ಷಿಯಾದಿಂದ ಅರಬ್ಬರು ವಿಜಯನಗರ ಸಾಮ್ರಾಜ್ಯಕ್ಕೆ ತಂದುಕೊಡ್ತಾ ಇದ್ರು. ಪೋರ್ಚುಗೀಸರು ಪಶ್ಚಿಮ ಕರಾವಳಿಯನ್ನು, ಅರಬ್ಬಿ ಸಮುದ್ರವನ್ನು ಹತೋಟಿಗೆ ತೆಗೆದುಕೊಂಡ ನಂತರ ಪೋರ್ಚುಗೀಸರು ವಿಜಯನಗರಕ್ಕೆ ಅರೇಬಿಯಾ ಮತ್ತು ಪರ್ಷಿಯಾದ ಕುದುರೆಗಳನ್ನು ಸರಬರಾಜು ಮಾಡ್ತಾಯಿದ್ರು. ಇದನ್ನು ಹೊರತುಪಡಿಸಿ ಅಂತಃಪುರದಲ್ಲಿ ಅಂತಃಪುರದ ರಕ್ಷಣೆಗಾಗಿ ಒಂದಷ್ಟು ವಿಶೇಷ ಅಂಗರಕ್ಷಕ ದಳ ಇರ್ತಾ ಇತ್ತು, ಅಂತಃಪುರ ಸೈನ್ಯ, ಮತ್ತು ರಾಜನ ಅಂಗರಕ್ಷಕ ಪಡೆ ಅದು ಪ್ರತ್ಯೇಕವಾಗಿರ್ತಾ ಇತ್ತು. ಸೊ ಈ ರೀತಿ ಕೇಂದ್ರದ ಸೈನಿಕ ಆಡಳಿತದಲ್ಲಿ ನಾವು ರಾಜನ ಅಂಗರಕ್ಷಕ ಪಡೆ, ಅಂತಃಪುರ ಸೈನ್ಯ ಮತ್ತು ಕೇಂದ್ರ ಸೈನ್ಯವನ್ನು ನಾವು ಕಾಣಬಹುದು. ಇನ್ನು ವಿಜಯನಗರದ ಸೈನಿಕ ವ್ಯವಸ್ಥೆಯಲ್ಲಿ ನಾವು ಕಾಣೋದು, ಪ್ರತಿಯೊಂದು ಪ್ರಾಂತ್ಯದ ಅಧಿಕಾರಿಯು, ನಾಯಕ ಅಥವಾ ಪಾಳೆಗಾರ ಏನಿದ್ದ ಅವನು ಸಹ ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸೈನ್ಯ ಮತ್ತು ಸೈನಿಕರನ್ನು ನಿರ್ವಹಣೆ ಮಾಡ್ತಾ ಇದ್ದ ಅನ್ನೋದು. ನ್ಯೂನಿಸ್ನ ಪ್ರಕಾರ, ನ್ಯೂನಿಸ್ ಮತ್ತು ಪೇಯಸ್ನ ಪ್ರಕಾರ, ಡೊಮಿಂಗೋ ಪೇಯಸ್ನ ಪ್ರಕಾರ ಹೇಳೋದಾದರೆ, ಈ ಚಿತ್ರದುರ್ಗದ ಪಾಳೆಗಾರ ಸುಮಾರು ಒಂದು ಲಕ್ಷದಷ್ಟು ಸೈನ್ಯವನ್ನು ಹೊಂದಿದ್ದ. ಕೆಳದಿ ನಾಯಕರು ಸುಮಾರು ಒಂದೂವರೆ ಲಕ್ಷದಷ್ಟು ಸೈನ್ಯವನ್ನು ಹೊಂದಿದ್ದರು. ಈ ರೀತಿ ಬೇರೆ ಬೇರೆ ಪಾಳೆಗಾರರು ಹೊಂದಿದಂಥ ಸೈನ್ಯ ಮತ್ತು ಅದರ ಒಂದು ಸೈನ್ಯದ ಸೈನಿಕರ ಸಂಖ್ಯೆಯನ್ನು ಅವರು ಉಲ್ಲೇಖಿಸ್ತಾ ಹೋಗ್ತಾರೆ. ಅಂದರೆ ಇದು ನಮಗೇನು ತೋರಿಸುತ್ತೆ, ಪ್ರತಿಯೊಬ್ಬ ಪ್ರಾಂತ್ಯದ ಅಧಿಕಾರಿ ಅವರ ಸಾಮರ್ಥ್ಯಕ್ಕನುಗುಣವಾಗಿ ಸೈನ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ರು. ಮತ್ತು ಈ ಸೈನ್ಯದಲ್ಲಿ ಕಾಲಾಳು ಪಡೆ, ಅಶ್ವಪಡೆ, ರಥದಳ, ಗಜದಳ ಮತ್ತು ಫಿರಂಗಿ ದಳಗಳು ಕೂಡ ಇರ್ತಾ ಇದ್ವು. ಈ ಸೈನ್ಯವನ್ನು ಆಂತರಿಕ ದಂಗೆಗಳನ್ನು ದಮನ ಮಾಡೋದಕ್ಕೆ ಬಳಸ್ಕೊಳ್ಳಾಗ್ತಾ ಇತ್ತು. ಮತ್ತು ವಿಜಯನಗರದ ರಾಜ ಯಾವುದಾದ್ರೂ ದಂಡಯಾತ್ರೆ ಹೊರಡಂಥ ಸಂದರ್ಭದಲ್ಲಿ ಅಥವಾ ರಾಜ್ಯದ ಮೇಲೆ ದಾಳಿಯಾದಂಥ ಸಂದರ್ಭದಲ್ಲಿ ಇವರು ಈ ಸೈನ್ಯವನ್ನು ರಾಜನ ಪರವಾಗಿ ಅಥವಾ ರಾಜನಿಗೋಸ್ಕರ ಕಳುಹಿಸಿಕೊಡ್ಬೇಕಾಗ್ತಾ ಇತ್ತು. ಆದರೆ ಈ ಒಂದು ಸೈನ್ಯದ ಅತಿದೊಡ್ಡ ಲೋಪ ಇದ್ದಿದ್ದು ಅಂತಂದರೆ ಫಿರಂಗಿ ದಳ ಮತ್ತು ಗಜದಳಗಳು. ಗಜದಳಗಳು ಅವತ್ತಿನ ಕಾಲದ ಕೋಟೆಗಳನ್ನು ಭೇದಿಸೋದಕ್ಕೆ ಮತ್ತು ಶತ್ರು ಸೈನ್ಯದ ಮೇಲೆ ಹಲ್ಲೆ ಮಾಡೋದಕ್ಕೆ ಸಾಕಷ್ಟು ಅನುಕೂಲ ಮಾಡ್ತಾ ಇದ್ವು. ಆದರೆ ಫಿರಂಗಿ ದಳ, ವಿಜಯನಗರದ ಫಿರಂಗಿಗಳು ಅಷ್ಟೊಂದು ಗುಣಮಟ್ಟದವಾಗಿರಲಿಲ್ಲ ಬಹಮನಿ ಮತ್ತು ಇತರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿ ನೋಡಿದಾಗ. ಹೀಗಾಗಿ ಇನ್ನೊಂದು ಗಜದಳ ಮತ್ತು ಫಿರಂಗಿ ದಳ ಎರಡನ್ನೂ ಒಟ್ಟೊಟ್ಟಾಗಿ ಬಳಸೋದ್ರಿಂದ ಅತಿ ದೊಡ್ಡ ಅನಾನುಕೂಲ ಇದ್ದಿದ್ದು, ಫಿರಂಗಿಗಳ ಶಬ್ದಕ್ಕೆ ಆನೆಗಳು ಗಾಬರಿಯಾಗಿ ಸ್ವಂತ ಸೈನ್ಯವನ್ನೇ ಚಲ್ಲಾಪಿಲ್ಲಿಯಾಗಿ ತುಳಿಯೋ ಒಂದು ಸಾಧ್ಯತೆಗಳು ಕೂಡ ಇರ್ತಾ ಇತ್ತು. ಇದು ಒಂದು ಕೊರತೆ ಅಥವಾ ಒಂದು ಲೋಪ ಅಂತಂದೇ ನಾವು ಹೇಳ್ಬೋದು. ಅದ್ರ ಜೊತೆ ಮತ್ತಷ್ಟು ಲೋಪಗಳನ್ನು ನಾವಿಲ್ಲಿ ಗುರುತಿಸ್ಬೋದು ಅನ್ನೋದಾದರೆ, ಈ ಪ್ರಾಂತೀಯ ಸೈನ್ಯದ ಸೈನಿಕರು ಅವರ ನಾಯಕನಿಗೆ ಅಥವಾ ಪಾಳೆಗಾರನಿಗೆ ವಿಧೇಯ ವಿಧೇಯರಾಗಿರ್ತಿದ್ರು ಅಷ್ಟೇ ಹೊರತು ವಿಜಯನಗರದ ಚಕ್ರವರ್ತಿಗಲ್ಲ. ಇದು ಮತ್ತೊಂದು ಕೊರತೆ. ಇನ್ನೊಂದು ಮುಖ್ಯವಾಗಿರೋದು, ವಿಜಯನಗರದ ಸೈನ್ಯ ಮತ್ತು ದಂಡಯಾತ್ರೆಗಳನ್ನು ನಾವು ಗಮನಿಸಿದಾಗ ದಂಡಯಾತ್ರೆಗಳು ಮತ್ತು ಯುದ್ಧಗಳ ಸಂದರ್ಭದಲ್ಲಿ ಆ ಒಂದು ಪ್ರದೇಶದಲ್ಲಿ ಒಂದು ಸಣ್ಣ ಹಳ್ಳಿನೇ ನಿರ್ಮಾಣ ಆಗ್ತಾ ಇತ್ತು. ಈ ಹಳ್ಳಿಯಲ್ಲಿ ಜನಸಾಮಾನ್ಯರ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಅನುಕೂಲಗಳು ಕೂಡ ಅಲ್ಲಿ ದೊರೀತಾ ಇತ್ತು. ಅಂದರೆ ಒಬ್ಬ ಸೈನಿಕ ಯುದ್ಧಕ್ಕೋಸ್ಕರ ಬಂದೀನಿ ಅನ್ನೋ ಥರ ಇರ್ತಿರ್ಲಿಲ್ಲ, ಯಾವುದೋ ಮತ್ತೊಂದು ಊರಿನಲ್ಲಿ ಸಾಮಾನ್ಯವಾಗಿ ಜೀವನ ಮಾಡ್ತಾ ಇದ್ದಾನೆ ಅನ್ನೋ ಥರ ಇರ್ತಾಯಿತ್ತು. ಹೀಗಾಗಿ ಹೋರಾಟದ ಒಂದು ಕೆಚ್ಚು, ಮನೋಭಾವ, ಉತ್ಸಾಹ ವಿಜಯನಗರದ ಸೈನಿಕರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಕಂಡು ಬರ್ತಾ ಇತ್ತು ಅಂತಂದೇಳಿ ನಾವು ಅಭಿಪ್ರಾಯ ಪಡ್ಬೋದಾಗಿದೆ. ನಂತರದಲ್ಲಿ ನಾವು ನೋಡೋದು ನಗರಾಡಳಿತ, ನ್ಯಾಯಾಡಳಿತ.
ನ್ಯಾಯದಾನ ಮಾಡ್ತಾ ಇದ್ದಂತಹ ಪ್ರಮುಖ ಅಧಿಕಾರಿಗಳು ಅಂದರೆ ರಾಜ. ರಾಜ ಇಡೀ ನ್ಯಾಯಾಡಳಿತದ ಮುಖ್ಯಸ್ಥನಾಗಿದ್ದ, ಇಡೀ ನ್ಯಾಯಾಡಳಿತದ ಮುಖ್ಯಸ್ಥ ಆಗಿದ್ದ ರಾಜ. ಅದೇ ರೀತಿ ಆಯಾ ಪ್ರಾಂತ್ಯಗಳಲ್ಲಿ ಪಾಳೆಗಾರರು, ನಾಡಪ್ರಭುಗಳು, ನಾಯಕರು ಇವರು ಆಯಾ ಪ್ರಾಂತ್ಯಗಳಲ್ಲಿ ನ್ಯಾಯದಾನದ ಮುಖ್ಯಸ್ಥರಾಗಿದ್ದರು. ಮತ್ತು ಪ್ರತಿ ಹಳ್ಳಿಗಳಲ್ಲಿದ್ದಂತಹ ಗ್ರಾಮ ಸಭೆಗಳು ಅವು ನ್ಯಾಯದಾನವನ್ನು ಮಾಡ್ತಾ ಇದ್ವು. ಒಂದು ಅಪರಾಧವನ್ನು ಅಪರಾಧ ಅಂತಂದೇಳಿ ಪರಿಗಣಿಸೋದಕ್ಕೆ ಅನುಸರಿಸ್ತಾ ಇದ್ದಂತಹ ಗ್ರಂಥಗಳು ಯಾವುವು ಅಂತಂದರೆ ಸ್ಮೃತಿಶಾಸ್ತ್ರಗಳು, ಸ್ಮೃತಿಶಾಸ್ತ್ರಗಳು ಮತ್ತು ನೀತಿ ಗ್ರಂಥಗಳು. ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ನಾರದ ಸ್ಮೃತಿ, ಬೃಹಸ್ಪತಿ ಸ್ಮೃತಿ ಇಂತಹ ಸ್ಮೃತಿಶಾಸ್ತ್ರದಲ್ಲಿರ್ತಕ್ಕಂತಹ ನಿಯಮ ನಿಬಂಧನೆಗಳನ್ನು ಮತ್ತು ಗೃಹಶಾಸ್ತ್ರ, ಕಲ್ಪಶಾಸ್ತ್ರ ಇಂತಹ ಶಾಸ್ತ್ರ ಗ್ರಂಥಗಳನ್ನು, ಶುಕ್ರನೀತಿ ಇಂತಹ ನೀತಿ ಗ್ರಂಥಗಳನ್ನು ಆಧರಿಸಿ ಒಬ್ಬ ವ್ಯಕ್ತಿಯ ನಡತೆ ಅದು ಅಪರಾಧವೇ ಅಲ್ಲವೇ ಅನ್ನೋದನ್ನು ತೀರ್ಮಾನಿಸಲಾಗ್ತಾ ಇತ್ತು. ಅಷ್ಟೇ ಅಲ್ಲ, ಸ್ಥಳೀಯವಾಗಿ ಆಚರಣೆಯಲ್ಲಿದ್ದಂತಹ ಸಂಪ್ರದಾಯಗಳನ್ನು, ಕಟ್ಟಳೆಗಳನ್ನು ಸಹ ಆಧರಿಸಿ ಈ ಒಂದು ಅವ್ನು ಮಾಡಿದಂತಹ ಒಂದು ಕ್ರಿಯೆ ಅದು ಅಪರಾಧವೇ ಹೌದೇ ಅಲ್ವೇ ಅನ್ನೋದನ್ನು ತೀರ್ಮಾನಿಸಲಾಗ್ತಾ ಇತ್ತು. ವಿಜಯನಗರದ ಅವಧಿಯಲ್ಲಿ ಸಾಮಾನ್ಯವಾಗಿ ಕಂಡುಬರ್ತಕ್ಕಂತಹ ಸಾಮಾನ್ಯ ಅಪರಾಧದ ಪ್ರಕರಣಗಳು ಅಂದರೆ ಕಳ್ಳತನ, ವಂಚನೆ, ಹಲ್ಲೆ, ಕೊಲೆ ಈ ಥರದವು. ಸಾಮಾನ್ಯವಾಗಿ ಯಾವುದೇ ಒಂದು ಈ ಥರ ಅಪರಾಧದ ವಿಚಾರ ಬಂದಾಗ ಏಕಾಏಕಿ ಅವನಿಗೆ ಶಿಕ್ಷೆಯನ್ನು ವಿಧಿಸ್ತಾ ಇರಲಿಲ್ಲ, ಅವನನ್ನು ವಿಚಾರಣೆಗೊಳಪಡಿಸಲಾಗ್ತಾ ಇತ್ತು ಮತ್ತು ದಿವ್ಯಗಳನ್ನು ಬಳಸಿ ಅದು ತಪ್ಪು ಸರಿ ಅನ್ನೋದನ್ನು ನಿರ್ಧರಿಸಲಾಗ್ತಾ ಇತ್ತು. ದಿವ್ಯಗಳು ಅಂದರೆ ನಾವಿಲ್ಲಿ ಅಗ್ನಿದಿವ್ಯ, ಜಲದಿವ್ಯ ಈ ರೀತಿ ನಾವು ಕೆಲವು ಉದಾಹರಣೆಗಳನ್ನ ಕೊಡ್ಬೋದು. ಅಗ್ನಿದಿವ್ಯ ಅಂದರೆ ಕಾದಿರ್ತಕ್ಕಂಥ ಒಂದು ಸಲಾಕೆಯನ್ನು ಬರಿಗೈಲಿ ಹಿಡ್ಕೊಳ್ಳೋದು. ಒಂದು ವೇಳೆ ಅದು ಸುಡಲಿಲ್ಲ ಅಂತಂದರೆ ಅವನು ಅಪರಾಧಿ ಅಲ್ಲ, ಸುಟ್ಟರೆ ಅವನು ಅಪರಾಧಿ. ಈ ಥರದ ದಿವ್ಯಗಳನ್ನು ಕೂಡ ಪರಿಶೀಲನೆ ಮಾಡಿ ಅವನು ಮಾಡಿದಂತಹ ಒಂದು ಕ್ರಿಯೆ ಅಥವಾ ಒಂದು ಕೆಲಸ, ಒಂದು ಒಂದು ಪ್ರಕರಣ ಏನಿದೆ ಅದು ಅಪರಾಧನ, ಅವನ ಅಪರಾಧಿನೇ ಅಲ್ಲವೇ ಅನ್ನೋದನ್ನು ತೀರ್ಮಾನಿಸಲಾಗ್ತಾ ಇತ್ತು. ಇಂತಹ ಅಪರಾಧಿಗಳಿಗೆ ಅಪರಾಧ ರುಜುವಾತಾದ ಮೇಲೆ ಅಂತಹ ಅಪರಾಧಿಗಳಿಗೆ ಕೊಡ್ತಾ ಇದ್ದಂಥ ಶಿಕ್ಷೆಯ ಸ್ವರೂಪಗಳು ಕೆಲವು ಸಂದರ್ಭಗಳಲ್ಲಿ ಸ್ವಲ್ಪ ಪ್ರಮಾಣದ ಅಪರಾಧ ಅಥವಾ ಸಣ್ಣ ಪ್ರಮಾಣ ಪ್ರಮಾಣದ ಅಪರಾಧ ಅಂತಂದೇಳಿ ಕಂಡು ಬಂದರೆ ದಂಡ ವಿಧಿಸಲಾಗ್ತಾ ಇತ್ತು. ಅಥವಾ ಇನ್ನೂ ತೀವ್ರವಾದಂಥ ಅಪರಾಧಗಳಿಗೆ ಚಾಟಿ ಏಟು ನೀಡೋದು ಅಥವಾ ಅವರ ಆಸ್ತಿಯನ್ನು ಸಂಪೂರ್ಣವಾಗಿ ವಶಪಡಿಸಿಕೊಳ್ಳೋದು, ಆ ಒಂದು ಪ್ರದೇಶದಿಂದ ಗಡೀಪಾರು ಮಾಡೋದು ಅಥವಾ ಅವನನ್ನು ಬಂಧಿಸಿ ಸೆರೆಮನೆಯಲ್ಲಿ ಇಡೋದು, ಇನ್ನೂ ತೀವ್ರವಾದಂತಹ ರಾಜದ್ರೋಹ ಮುಂತಾದಂತಹ ದಂಡನೆಗಳಿಗೆ ಏನು ಶಿಕ್ಷೆ ಅಪರಾಧಗಳಿಗೆ ಮರಣದಂಡನೆಯನ್ನು ಸಹ ವಿಧಿಸಲಾಗ್ತಾ ಇತ್ತು. ಸೊ ಅಂದರೆ ನ್ಯಾಯಾಡಳಿತದಲ್ಲಿ ನಾವು ಗಮನಿಸಿದ್ದು ನ್ಯಾಯಾಡಳಿತದ ಪ್ರಮುಖ ಅಧಿಕಾರಿಗಳು ಯಾರು, ಯಾವ ಗ್ರಂಥಗಳ ಆಧಾರದಲ್ಲಿ ನ್ಯಾಯ ನಿರ್ಣಯ ಅಪರಾಧ ನಿರ್ಣಯವನ್ನು ಮಾಡಲಾಗ್ತಾ ಇತ್ತು, ಅಂದಿನ ಕಾಲದ ಸಾಮಾನ್ಯ ಅಪರಾಧ ಸ್ವರೂಪಗಳು ಯಾವುವು, ಯಾವ ರೀತಿಯ ವಿಚಾರಣೆ ಮತ್ತು ನಿರ್ಧಾರಣೆ ಆಗ್ತಾ ಇತ್ತು ಮತ್ತು ಅಂದಿನ ಕಾಲದ ಸಾಮಾನ್ಯ ಶಿಕ್ಷೆಯ ಸ್ವರೂಪಗಳು ಏನು, ಇಷ್ಟನ್ನು ನಾವು ನ್ಯಾಯಾಡಳಿತದಲ್ಲಿ ಗಮನಿಸಿದ್ವಿ. ಮುಂದುವರೆದು ನಗರಾಡಳಿತವನ್ನು ನೋಡೋಣಂತೆ. ವಿಜಯನಗರ ಕಾಲದ ನಗರಾಡಳಿತದಲ್ಲಿ ಸಾಮಾನ್ಯವಾಗಿ ಬಹುತೇಕ ಸ್ಥಳಗಳಲ್ಲಿ ನಾವು ಕಾಣ್ ಕಾಣ್ತಕ್ಕಂತಹ ಅಧಿಕಾರಿಯ ಹೆಸರು ಪಟ್ಟಣ ಸೆಟ್ಟಿ. ಪಟ್ಟಣ ಸೆಟ್ಟಿ. ಹೀಗಾಗಿ ನಗರಾಡಳಿತದ ಮುಖ್ಯಸ್ಥ ಪಟ್ಟಣ ಸೆಟ್ಟಿ ಅಂತ ಹೇಳ್ಬೋದು. ಇದರ ಜೊತೆಗೆ ನಗರಿಕ, ಪುರಪಾಲ ಅನ್ನೋ ಇತರೆ ಅಧಿಕಾರಿಗಳ ಹೆಸರಿರೋದನ್ನು ಸಹ ನಾವು ಕಾಣ್ತೇವೆ. ಇವರ ಸಹಾಯಕ್ಕೋಸ್ಕರ ಸಭೆ, ಊರು, ಜನ ಅನ್ನೋ ಬೇರೆ ಬೇರೆ ಹೆಸರಿನ ಬೇರೆ ಬೇರೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿ ಉಲ್ಲೇಖಗಳಾಗಿದ್ದಾವೆ. ಈ ರೀತಿಯ ಸಭೆಗಳು ಕೂಡ ಇರ್ತಾ ಇದ್ವು. ಈ ಪಟ್ಟಣ ಸೆಟ್ಟಿ ಮತ್ತು ಈ ಸಭೆಗಳು ಸೇರಿ ಇಡೀ ನಗರದ ಆಡಳಿತವನ್ನು ನೋಡ್ಕೊಂಡು ಹೋಗ್ತಾ ಇದ್ರು. ಈ ಒಂದು ಸಭೆಯ ಪ್ರಮುಖ ಜವಾಬ್ದಾರಿ ಆ ಪ್ರದೇಶದಲ್ಲಿ ತೆರಿಗೆಗಳನ್ನು ಸಂಗ್ರಹಿಸೋದು, ಶುಲ್ಕಗಳನ್ನು ಮತ್ತು ಸುಂಕಗಳನ್ನು ಸಂಗ್ರಹಿಸೋದು ಮತ್ತು ಅದನ್ನು ಸೂಕ್ತ ರೀತಿಯಲ್ಲಿ ಖರ್ಚು ಮಾಡೋದು. ಸೂಕ್ತ ರೀತಿಯಲ್ಲಿ ಖರ್ಚು ಮಾಡೋದು ಅಂದರೆ ಆ ಒಂದು ಪ್ರದೇಶದ ಅವಶ್ಯಕತೆಗಳಿಗೆ ತಕ್ಕಂತೆ, ಅಂದರೆ ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಸೌಕರ್ಯಗಳನ್ನು ನಿರ್ವಹಣೆ ಮಾಡೋದಕ್ಕೆ, ಛತ್ರಗಳನ್ನು ನಿರ್ವಹಣೆ ಮಾಡೋದಕ್ಕೆ, ಕಲ್ಯಾಣ ಮಂಟಪಗಳನ್ನು, ದೇವಾಲಯಗಳನ್ನು ನಿರ್ವಹಣೆ ಮಾಡೋದಕ್ಕೆ ಮತ್ತು ಆ ಪ್ರದೇಶದ ಮಾರುಕಟ್ಟೆ, ಜಾತ್ರೆಗಳನ್ನು ಆಯೋಜನೆ ಮಾಡೋದಕ್ಕೆ, ಮತ್ತು ಆ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ವ್ಯಾಪಾರಿಗಳ ಆಸ್ತಿ ರಕ್ಷಣೆ ಮತ್ತು ಪ್ರವಾಸಿಗರ ಯೋಗಕ್ಷೇಮ, ಈ ಥರದ ಸಾಕಷ್ಟು ವಿಚಾರಗಳಿಗೆ ಈ ಒಂದು ಕಂದಾಯವನ್ನು ಅವರು ಬಳಸ್ಕೊಳ್ಬಹುದಾಗಿತ್ತು. ಒಟ್ಟಾರೆ ನಗರಾಡಳಿತದಲ್ಲಿ ಅಲ್ಲಿ ಆಡಳಿತ ನಡೆಸ್ತಾ ಇದ್ದಂಥ ಅಲ್ಲಿದ್ದಂತಹ ಅಧಿಕಾರಿಗಳು, ಅಲ್ಲಿ ಒಂದು ಸಭೆ, ಅದರ ಜವಾಬ್ದಾರಿಗಳು ಮತ್ತು ಕರ್ತವ್ಯಗಳನ್ನು ನಾವಿಲ್ಲಿ ಗಮನಿಸಿದ್ವಿ. ನಂತರ ನಾವು ನೋಡೋದು ಗ್ರಾಮಾಡಳಿತ. ವಿಜಯನಗರದ ಶಾಸನಗಳನ್ನು ಗಮನಿಸಿದಾಗ ಗ್ರಾಮ ಗ್ರಾಮದ ಆಡಳಿತವನ್ನು ನೋಡ್ಕೊಂಡು ಹೋಗೋದಕ್ಕೆ ಇದ್ದಂಥ ಸಭೆಗೆ ಹಲವಾರು ಬೇರೆ ರೀತಿಯ ಹೆಸರುಗಳಿರೋದನ್ನು ನಾವು ಕಾಣ್ತೇವೆ. ಸಮ್ಮತು, ಜನರು, ಊರು, ಹಲರು, ಗ್ರಾಮ ಸಭೆ, ಮಹಾಜನ, ಈ ರೀತಿ ಬೇರೆ ಬೇರೆ ರೀತಿಯ ಹೆಸರುಗಳನ್ನು ಉಲ್ಲೇಖ ಮಾಡಿರೋದನ್ನು ನಾವು ಕಾಣ್ತೇವೆ. ಇನ್ನು ಈ ಒಂದು ಆಡಳಿತದ ಮುಖ್ಯಸ್ಥರು ಅಥವಾ ಗ್ರಾಮೀಣ ಪ್ರದೇಶದ ಅಧಿಕಾರಿಗಳು ಅಂದರೆ ಗೌಂಡ, ಸೇನಬೋವ, ಕುಲಕರ್ಣಿ ಮತ್ತು ತಳವಾರ. ಗೌಡ ಊರಿನ ಮುಖ್ಯಸ್ಥನಾಗಿದ್ದ. ಕೆಲವು ಪ್ರದೇಶಗಳಲ್ಲಿ ಪಟೇಲ ಅನ್ನೋ ಹೆಸರು ಕೂಡ ನಮಗೆ ಕಂಡುಬರುತ್ತೆ. ಗೌಡ, ಪಟೇಲ ಇವರು ಗ್ರಾಮಾಡಳಿತದ ಮುಖ್ಯಸ್ಥರಾಗಿದ್ದರು. ಅಲ್ಲಿಯ ಲೆಕ್ಕಪತ್ರಗಳ ನಿರ್ವಹಣೆ ಮತ್ತು ಕಂದಾಯಾಡಳಿತವನ್ನು ನೋಡಿಕೊಳ್ಳೋ ಜವಾಬ್ದಾರಿ ಸೇನಬೋವ ಮತ್ತು ಕುಲಕರ್ಣಿಗಳದಾಗಿತ್ತು. ಆ ಊರಿನ ರಕ್ಷಣೆಯ ಜವಾಬ್ದಾರಿ ತಳವಾರದ್ದಾಗಿತ್ತು. ಇವರು ಮತ್ತು ಆ ಊರಿನಲ್ಲಿರ್ತಕ್ಕಂಥ ಹಿರಿಯರ ಸಭೆ, ಅದು ಸಮ್ಮತವಾಗಿರಬಹುದು ಅಥವಾ ಗ್ರಾಮ ಸಭೆ ಆಗಿರಬಹುದು, ಇವರೆಲ್ಲರೂ ಸೇರಿ ಆ ಒಂದು ಆಡಳಿತದ ಆ ಒಂದು ಗ್ರಾಮದ ಆಡಳಿತವನ್ನು ನೋಡ್ಕೊಂಡು ಹೋಗ್ತಾ ಇದ್ರು. ಅಗ್ರಹಾರಗಳಲ್ಲಿ ಈ ಗ್ರಾಮ ಸಭೆಯ ಜಾಗದಲ್ಲಿ ಮಹಾಜನರು ಅನ್ನೋ ಒಂದು ಸಭೆ ಇದ್ದಿದ್ದನ್ನು ನಾವು ಕಾಣ್ತೇವೆ. ಮಹಾಜನರು ಅನ್ನೋ ಸಭೆ ಇದ್ದಿದ್ದನ್ನು ನಾವು ಕಾಣ್ತೇವೆ. ಈ ಗ್ರಾಮಗಳು ಅಥವಾ ಈ ಗ್ರಾಮ ಸಭೆಗಳು ಸಾಮಾನ್ಯವಾಗಿ ಊರಿನ ಚಾವಡಿ ಕಟ್ಟೆಯಲ್ಲಿ ಸಭೆ ಸೇರ್ತಾ ಇತ್ತು. ಚಾವಡಿ ಅಂತಂದರೆ ಆ ಒಂದು ಗ್ರಾಮ ಸಭೆಯು ಕಾರ್ಯನಿರ್ವಹಿಸ್ತಕ್ಕಂತಹ ಅಥವಾ ಆಡಳಿತ ನಡೆಸ್ತಕ್ಕಂಥ ಒಂದು ಸ್ಥಳ. ಈಗಲೂ ಕೂಡ ಸುಮಾರು ಮುನ್ನೂರು ನಾನ್ನೂರು ವರ್ಷ ಹಳೆಯ ಗ್ರಾಮಗಳನ್ನು ನಾವು ಗಮನಿಸಿದಾಗ ಚಾವಡಿ ಕಟ್ಟೆ ಅನ್ನೋ ಒಂದು ಪ್ರದೇಶ ಹಳ್ಳಿಗಳಲ್ಲಿರೋದನ್ನು ನಾವು ಈಗಲೂ ಕೂಡ ಕಾಣಬಹುದಾಗಿದೆ. ಮತ್ತು ಈ ಒಂದು ಗ್ರಾಮ ಸಭೆಯ ಪ್ರಮುಖ ಕಾರ್ಯಗಳು ಅಂತಂದರೆ ಕಂದಾಯವನ್ನು ವಿಧಿಸೋದು ಮತ್ತು ವಸೂಲಿ ಮಾಡೋದು, ಮತ್ತು ಬೇರೆ ಬೇರೆ ರೀತಿಯ ತೆರಿಗೆಗಳನ್ನು ವಿಧಿಸೋದು ಮತ್ತು ವಸೂಲಿ ಮಾಡೋದು. ಭೂ ಕಂದಾಯ, ನೀರಾವರಿ ಕಂದಾಯ, ಕೆರೆ ಕಂದಾಯ, ರಕ್ಷಣೆ ತೆರಿಗೆ, ಮನೆ ಕಂದಾಯ, ಹುಲ್ಲುಗಾವಲು ತೆರಿಗೆ ಇವನ್ನ ವಿಧಿಸೋದು ಮತ್ತು ವಸೂಲು ಮಾಡೋದು. ಈ ರೀತಿ ವಸೂಲು ಮಾಡಿದಂತಹ ಕಂದಾಯವನ್ನು ಗ್ರಾಮಸ್ಥರು ಸ್ಥಳೀಯವಾಗಿ ಖರ್ಚು ಮಾಡ್ಬೋದಾಗಿತ್ತು. ಆ ಊರಿನ ರಕ್ಷಣೆಗೋಸ್ಕರ ಮತ್ತು ಆ ಊರಿನ ಕೆರೆ, ಕಾಲುವೆ, ರಸ್ತೆಗಳ ದುರಸ್ತಿಗೋಸ್ಕರ, ನಿರ್ಮಾಣಕ್ಕೋಸ್ಕರ ಬಳಸ್ಬೋದಾಗಿತ್ತು. ಮತ್ತು ಈ ರೀತಿ ಬಳಕೆ ಆಗಿ ಉಳಿದಂತಹ ಹಣವನ್ನು ಮೇಲಿನ ಅಧಿಕಾರಿಗಳಿಗೆ ಅವರು ರವಾನೆ ಮಾಡ್ತಾಯಿದ್ರು. ಇದನ್ನು ನಾವಾಗಲೇ ಕಂದಾಯ ಆಡಳಿತದಲ್ಲಿ ಗಮನಿಸಿದ್ವಿ. ಇದನ್ನು ಹೊರತುಪಡಿಸಿದ್ರೆ ಗ್ರಾಮ ಸಭೆಗೆ ಇದ್ದಂತಹ ಮತ್ತೊಂದು ಪ್ರಮುಖ ಅಧಿಕಾರ ನ್ಯಾಯಿಕ ಅಧಿಕಾರ. ಆ ಊರಿನಲ್ಲಿ ಕಂಡುಬರ್ತಕ್ಕಂಥ ಯಾವುದೇ ವಿವಾದ ವ್ಯಾಜ್ಯಗಳಿರಲಿ ಅವನ್ನು ಈ ಗ್ರಾಮ ಸಭೆಯೇ ಪಂಚಾಯಿತಿ ಮಾಡ್ತಾ ಇತ್ತು, ಅಂದರೆ ವಿವಾದಗಳನ್ನು ಬಗೆಹರಿಸ್ತಾ ಇತ್ತು. ವಿಜಯನಗರ ಅವಧಿಯಲ್ಲಿ ನಾವು ಕಾಣ್ತಕ್ಕಂಥ ಮತ್ತೊಂದು ವಿಶಿಷ್ಟ ಅಂಶ, ನಾವೀಗ ಏನು ಗಮನಿಸಿದ್ವಿ ಗ್ರಾಮ ಗ್ರಾಮೀಣ ಅಧಿಕಾರಿಗಳು ಅಂತ, ಗೌಂಡ, ಸೇನಭವ, ಕುಲಕರ್ಣಿ ಈ ಮೂವರನ್ನು ಹೊರತುಪಡಿಸಿದ್ರೆ ಇನ್ನೂ ಒಂಬತ್ತು ಜನ, ಒಟ್ಟು ಹನ್ನೆರಡು ಜನರನ್ನು ಹೊಂದಿದ್ದಂಥ ಆಯಗಾರ ವ್ಯವಸ್ಥೆಯನ್ನು ನಾವು ಕಾಣ್ತೇವೆ. ಈ ಉಳಿಕೆ ಒಂಬತ್ತು ಜನ ಅವರು ಕುಶಲಕರ್ಮಿಗಳಾಗಿದ್ದರು. ಕಮ್ಮಾರ, ಚಮ್ಮಾರ, ಕುಂಬಾರ, ನೇಕಾರ ಈ ಥರ ವಿವಿಧ ಬೇರೆ ಬೇರೆ ರೀತಿಯ ಕುಶಲಕರ್ಮಿಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಒಂದು ಗ್ರಾಮದ ಗ್ರಾಮೀಣ ಜೀವನದ ಅವಶ್ಯಕತೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕುಶಲಕರ್ಮಿಗಳು ಒಂದು ಊರಿನಲ್ಲಿ ಅಥವಾ ಒಂದು ಗ್ರಾಮದಲ್ಲಿ ಇರೋ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ವಿಜಯನಗರ ಅವಧಿಯ ಗ್ರಾಮಗಳ ಆಡಳಿತ ಅದು ಸ್ವಾಯತ್ತ ಆಡಳಿತ ಆಗಿತ್ತು. ಪ್ರತಿಯೊಂದು ಗ್ರಾಮವೂ ಅದು ಸ್ವಾವಲಂಬಿ ಗ್ರಾಮ ಆಗಿತ್ತು. ತನಗೆ ಬೇಕಾಗಿದ್ದನ್ನು ತಾನೇ ಉತ್ಪಾದಿಸ್ಕೊಳ್ತಾ ಇತ್ತು ಮತ್ತು ತನ್ನ ಖರ್ಚುಗಳನ್ನು ತಾನೇ ನೋಡ್ಕೊಳ್ತಾ ಇತ್ತು ಅನ್ನೋ ಒಂದು ಅಭಿಪ್ರಾಯಕ್ಕೆ ಸಾಕಷ್ಟು ಇತಿಹಾಸಕಾರರು ಬಂದಿದ್ದಾರೆ. ಇಷ್ಟು ವಿಜಯನಗರ ಕಾಲದ ಗ್ರಾಮಾಡಳಿತದ ಕುರಿತು. ಧನ್ಯವಾದ.